ಓಕೆ, ಇದು ಬಂದ್ಬಿಟ್ಟು ಲಾಸ್ಟ್ ಅನಾನಿಮಿಟಿ ಒಳಗೆ ಟಾಪಿಕ್ ಒಳಗಡೆ ಲಾಸ್ಟ್ ಟಾಪಿಕ್ ಬಂದ್ಬಿಟ್ಟು ಇದೆ, how to visit deep web slash dark web. ಓಕೆನಾ? ಸ್ಟಾರ್ಟಿಂಗ್ ಹೇಳಿದ್ದೆ ಎಕ್ಸ್ಟೆನ್ಷನ್ ಬಂದ್ಬಿಟ್ಟು .onion ಅಂತ ಇರುತ್ತೆ ಅಂತ. ಫಸ್ಟು ನಾವಿದು ಇದರೊಳಗಡೆ ಹೇಗೆ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ. ಸೇಮ್ ಅದೇ ಮೆಥಡ್, ಟಾರ್ ಪ್ರಾಜೆಕ್ಟ್ ಅಂತ ಹಾಕೋದು, Tar project starting website, Tar project. ಇಲ್ಲಿ ಬಂದ್ಬಿಟ್ಟು ಡೌನ್ಲೋಡ್ ಟಾರ್ ಬ್ರೌಸರ್. ಈಗ ಡೌನ್ಲೋಡ್ ಫಾರ್ ಲಿನಕ್ಸ್ ಅಂತ ಹಾಕಿದ್ದಲ್ಲ, ಈಗ download for Windows. Download start ಆಗಿದೆ. ನೆಟ್ ಸ್ವಲ್ಪ ಸ್ಪೀಡ್ ಹಾಕಿದೆ ಅಂದರೆ VPNಗೆ ಯಾವುದೂ ಕನೆಕ್ಟ್ ಮಾಡಿಲ್ಲ, ಇಲ್ಲಿ ಮಾಡ್ಬೇಕು ನಾನು VPN connection, ಯಾಕಂದರೆ ಡೈರೆಕ್ಟ್ ಡೆಸ್ಕ್ಟಾಪಿಂದ ಆ್ಯಕ್ಸೆಸ್ ಮಾಡ್ತೀನಲ್ಲ, ಈಗ ಒಂದು VPN leak ಆಗ್ಬಿಡುತ್ತೆ. ನೋಡಿ, VPN ಎಲ್ಲ ನಾನು ಸರ್ಚ್ ಮಾಡಿದ್ರೆ ನಂದು ನಾರ್ಮಲ್ VPN show ಆಗ್ತಾಯಿದೆ. ನಾನು ಚೇಂಜ್ ಮಾಡಿಬಿಟ್ಟು ಹೋಗೋಣ. ಓಕೆ, ಓಪನ್ ಆಯಿತಾ? ಇಲ್ಲಿ ಎಂಟರ್ ಕೊಡಿ, ನೆಕ್ಸ್ಟ್ ಅಂತ ಕೊಡಿ. ಎಲ್ಲಿ ಸೇವ್ ಮಾಡಬೇಕು ಅಂತ ಕೇಳ್ತಾ ಇದೆ ಅದು. ಟಾರ್ ಬ್ರೌಸರ್ 300 MB space ತೊಗೊಳುತ್ತೆ. C ಒಳಗಡೆನೆ ಮಾಡ್ತೆ. ನೆಕ್ಸ್ಟ್ ಇನ್ಸ್ಟಾಲ್ ನೋಡಿ, ಡೆಸ್ಟಿನೇಷನ್ ಫೋಲ್ಡರ್ ಆಲ್ರೆಡಿ ಎಕ್ಸಿಸ್ಟ್ ಅಂತ ಇದೆ. ಅದೇ ಎಕ್ಸಿಸ್ಟ್ ಇದೆಯಲ್ಲ ಅಂತ ಇನ್ನೊಂದು ಸಲ ಎಸ್ ಕಂಟಿನ್ಯೂ ಅಂತ ಕೊಡೋಣ. ಏನು ಹೇಳ್ತಾ ಇದೆ? ಓಪನ್ ಇದೆ ಅಂತ ಹೇಳ್ತಾ ಇದೆ. ಓಪನ್ ಇದೆಯಲ್ಲ, ಅದನ್ನು ಕ್ಲೋಸ್ ಮಾಡೋಣ. ರೀಟ್ರೈ ಅಂತ ಕೊಡೋಣ. ಕಂಟಿನ್ಯೂ ಆಗ್ತಾ ಇದೆ. ಡೀಟೇಲ್ಸ್ ಎಲ್ಲ ಶೋ ಆಗ್ತಾ ಇದೆ, ಏನೇನು ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದೆ ಅಂತ. Okay, run Tor browser, start menu ಅಂದರೆ ಈ ಥರ ಸ್ಟಾರ್ಟ್ ಮೆನ್ಯೂ, ಫಿನಿಶ್ ಅಂದರೆ ಇಲ್ಲಿದೆ. ಓಕೆನಾ? ಒಂದು VPN connect ಮಾಡೋಕ್ಕೆ ಟ್ರೈ ಮಾಡ್ತೀನಿ ಸರ್. ಮತ್ತೆ ಜಪಾನಿಗೆ ಕನೆಕ್ಟ್ ಆಗ್ತಾಯಿದಲ್ಲ ಇದು. ಜಪಾನ್ ಬೇಡಪ್ಪ ನನಗೆ, ಯಾವ ಯಾವ ಭಾಷೆ ಅರ್ಥ ಆಗಲ್ಲ ಬಿಡಲ್ಲ. ಇಂಡಿಯಾ ಎಲ್ಲಿದೆ? ಇಂಡಿಯಾಯಿಂದಲೇ ಮಾಡೋಣ. ಯಾಕೋ ಜಪಾನ್ ಇಟ್ಕೊಂಡ್ಬಿಟ್ಟಿದೆ. VPN ಏನಾದ್ರು ಕನೆಕ್ಟ್ ಆಗಲಿಲ್ಲ ಅಂದರೆ ಒಂದು ಕಮಾಂಡ್ ಬರುತ್ತೆ. ಇದು ರೈಟ್ ಕ್ಲಿಕ್ ಮಾಡಿ ಟರ್ಮಿನಲ್ ಅಡ್ಮಿನ್ ಒಳಗೆ ಹೋಗಿ ಎಸ್ ಕೊಡಿ. ಟರ್ಮಿನಲ್ ಅಡ್ಮಿನಲ್ಲಿ ಹೋಗಿ, ಓಕೆ, ಇದು ಅಲ್ಲ, DNS ನೀವು ಒಂದು 2 to 3 times ಕೊಟ್ಟು ಕ್ಲಿಯರ್ ಮಾಡಿದರೆ ಜಸ್ಟ್ ಕ್ಲಿಕ್ ಕನೆಕ್ಟ್. ಮತ್ತೆ ಜಪಾನೇ ತೊಗೊತ ಇತ್ತಲ್ಲ ಅದು. ಇದು ಕನೆಕ್ಷನ್ ಮಾಡಿಬಿಟ್ಟು ನಾನು ಕನೆಕ್ಟ್ ಮಾಡ್ತೀನಿ ಸರ್. ಓಕೆ, ಕ್ಯಾಂಬೋಡಿಯಾ ಕನೆಕ್ಟ್ ಆಗಿದೆ ಅಲ್ಲ, ಈಜಿಪ್ಟಿಗೆ ಕನೆಕ್ಟ್ ಆಗಿದೆ. ಈಗ ಬಂದ್ಬಿಟ್ಟು ಎಲ್ಲಿತ್ತು? ಓಕೆ ಓಕೆ ಓಕೆ, ಓಪನೇ ಮಾಡಿದ್ದಿಲ್ಲಲ್ಲ, ಫಸ್ಟ್ ಟೈಮ್ ಓಪನ್ ಆಗ್ತಿದೆ. ಈ ಥರ ಬರುತ್ತೆ. ಅದ್ರೊಳಗಡೆ ಹೇಗೆ ಬಂದಿತ್ತಲ್ಲ ಅದೇ ಥರ ಬರ್ತಾ ಇದೆ. ಕನೆಕ್ಟಿಂಗ್ ಅಂತ ತೋರಿಸ್ತಾ ಇದೆ ಅಲ್ಲಿ ಮೇಲೆ. ಓಕೆ, ಇಲ್ಲಿ ಬಂತಾ? ಇಲ್ಲಿ ಏನು ಸರ್ಚ್ ಮಾಡ್ಬೇಕು ನೀವು? ಟಾಪಿಕ್ ಏನಿದೆ? ಓಕೆ, ಇಲ್ಲಿ ಏನಂತ ಸರ್ಚ್ ಮಾಡಬೇಕು? HIDEN hidden space WIKI, enter ಕೊಡಿ. ಚೆಕ್ ಮಾಡಿದ್ದೆ ನಾನು. ಓಕೆ ನೋಡಿ, ಅದ್ರೊಳಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೇಗ ಓಪನ್ ಆಯ್ತಿದ್ದು. ಯಾವ್ದು ಲಿಂಕ್ ಇದೆ? ಆನಿಯನ್ ಲಿಂಕೇ ಇದೆ. ಓಕೆನಾ, ಸ್ಪೀಡಾಗಿ ಓಪನ್ ಆಗಿದೆ. ಈಗ ಸ್ಟಾರ್ಟಿಂಗ್ ವೆಬ್ಸೈಟ್ ಓಪನ್. ಇದು ಒರಿಜಿನಲ್ ಅಲ್ಲ. ಓಕೆ, ಒರಿಜಿನಲ್ ವಿಕಿ ಎಲ್ಲಿದೆಪ್ಪ? ಒರಿಜಿನಲ್ ವಿಕಿದು ಟಾರ್ ಲಿಂಕ್ ಬರುತ್ತೆ, ಅದನ್ನು ಅಂದಾಗೆ ಎಲ್ಲರೂ ಸಿಗುತ್ತಲ್ಲ ಆ ಟೈಮ್ದಾಗ ಹೇಳ್ತಿದ್ದಾರೆ. ಸೊ ಇಲ್ಲಿ ಎಲ್ಲರ ಕೊಟ್ಟಿರ್ತಾರೆ. ಈಗ ಲಿಂಕ್ಗಳು ಬಂದ್ಬಿಟ್ಟು ಹೇಗೆ ಇರ್ತವೆ ಅಂದರೆ, ಇಲ್ಲೆಲ್ಲೂ ಶೋ ಮಾಡ್ತಾ ಇಲ್ಲ ಲಿಂಕ್ ನಿಮಗೆ. ಇನ್ನೊಂದ್ರಾಗ ಶೋ ಮಾಡಿತ್ತು ಇಲ್ಲಿ ಎರಡನೇದ್ರಾಗೆ, ಹಿಡನ್ ವಿಕಿ ಆಲ್ಟರ್ನೇಟಿವ್ಸ್ ಅಂತ. ಓಕೆ, ಇಲ್ಲಿದೆ main page, original hidden wiki. ಇದು ನೀವು ಟ್ಯಾಬಲ್ ಓಪನ್, ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಹಾಂ, ಇಲ್ಲಿದೆ ನೋಡಿ ಮೇನ್ ಪೇಜ್. ಇದು ಹಿಡನ್ ವಿಕಿದು ಮೇನ್ ಪೇಜ್. ನಿಮಗೆ ಏನು ಬೇಕೋ ಅದೆಲ್ಲ ಇಲ್ಲಿದೆ. darkweb, deepweb ಏನೇನು ಸರ್ವಿಸಸ್ ಇರುತ್ತಲ್ಲ ಅದೆಲ್ಲ ಇಲ್ಲಿದೆ ನೋಡಿ. ಇಂಟ್ರಡಕ್ಷನ್, ಇದು ನಮ್ಮದು ಗೂಗಲ್ ಒಳಗೆ ಗೂಗಲ್ ಬ್ರೌಸರ್ ಆಗಿರ್ಬೋದು, ಮೊಜಿಲಾ ಫೈರ್ಫಾಕ್ಸು, ಆಮೇಲೆ ಬ್ರೇವ್ ಆಗಿರ್ಬೋದು, ಆಮೇಲೆ ಈಗ ಡಕ್ ಡಕ್ ಹೋಯ್ತಲ್ಲ ಆ ಥರ ಅದೆಲ್ಲ ಇಲ್ಲಿದ್ದಾವೆ. ಇದು ಸಪ್ರೇಟ್ ಸರ್ಚ್ ಇಂಜಿನ್ಸ್ ಇವು. ಡಾರ್ಕ್ ವೆಬ್ಬಿಂದು ಅಥವಾ sorry Tor browser separate search engine. Hima ಆಗಿರ್ಬೋದು, ಡಕ್ ಡಗ್ಗು, ಟಾರ್ ಲಿಂಕ್ಸು, ಟಾರ್ಚು, ಹ್ಯಾಶ್ ಅಂತ ಒಂದು ಬರುತ್ತೆ, ಹ್ಯಾಶ್ ಟ್ಯಾಗ್ ಅಂತ ಅದು ಒಂದು. ಆಮೇಲೆ ಬೇರೆ ಬೇರೆವೇ ಇದ್ದಾವೆ. ಹೈಮಾ ಸ್ವಲ್ಪ ಫೇಮಸ್ ಅಲ್ಲ, ಅದು ಸ್ವಲ್ಪ ಹೈಮಾ ಇದೆ, ಟಾರ್ಚ್ ಇದೆ.
ಇದು ಫೈನಾನ್ಷಿಯಲ್ ಒಳಗಡೆ ಇವೆಲ್ಲ ಇದ್ದಾವೆ, ಕಮರ್ಷಿಯಲ್ಸು, ಆಮೇಲೆ ಡೊಮೈನ್ ನೇಮು, ಅನಾನಿಮಿಟಿ ಮತ್ತು ಸೆಕ್ಯೂರಿಟಿಗೆ ಇವೆಲ್ಲ ಯೂಸ್ ಆಗುತ್ತೆ. ಆಮೇಲೆ dark net version, popular versions ಇವೆಲ್ಲ, ಬ್ಲಾಗ್ಸು ಮತ್ತು ಎಸ್ಸೆ ನ್ಯೂಸು ಅದೆಲ್ಲ ಸೈಟ್ಸು darkweb ಒಳಗಡೆ, ಜನರಲ್ ನಾಲೆಡ್ಜಿಗೆ, ಇಮೇಲಿಗೆ, ಸೋಷಿಯಲ್ ನೆಟ್ವರ್ಕು, ಫಾರಮ್ಸು. ಇದರೊಳಗೆ ಡ್ರೆಡ್ ಅಂತ ಒಂದಿರುತ್ತೆ, ಡ್ರೆಡ್ ಅದು ಸ್ವಲ್ಪ ಫೇಮಸ್, ಅದು ಇದರೊಳಗಿಲ್ಲ. ವೈಟ್ ಲಿಸ್ಟು ಇದೆಲ್ಲ ಸ್ವಲ್ಪ, ಇದೆಲ್ಲ ನೀವು ಜಸ್ಟ್ ಎಕ್ಸ್ಪ್ಲೋರ್ ಮಾಡಿ ಒತ್ತಿ ಅದ್ರೊಳಗಡೆ ಭಾಳ ತನಕ ಟೈಮ್ ಸ್ಪೆಂಡ್ ಮಾಡಬೇಡಿ. ಅದು ಆಮೇಲೆ ನೆಕ್ಸ್ಟ್ ಕ್ಲಾಸಸ್ ಒಳಗಡೆ ಎಲ್ಲ ನೀವೇ ಫುಲ್ ಪ್ರೋ ಆಗ್ತೀರಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಯೂಸ್ ಮಾಡಬೇಕು ಅಂತ. ಓಕೆನಾ? ಜಸ್ಟ್ ಯಾವ್ದಾರು ಓಪನ್ ಮಾಡಿ ತೋರಿಸ್ಬೋದು ನಾನು. ಹೀಮಾ ತೋರ್ಸೋಣ, ಬೇರೆ ಓಪನ್ ಮಾಡಿಬಿಟ್ರೆ ನನಗೆ ಹಿಂಗೆ ಯೂಟ್ಯೂಬರು ಡಿಲೀಟ್ ಮಾಡಿಬಿಡ್ತಾರೆ. ಸ್ಟಾರ್ಟಿಂಗ್ ಅದಕ್ಕೆ ಡಿಸ್ಕ್ಲೈಮರ್ ಹಾಕ್ಬಿಟ್ಟಿದ್ದೀನಿ, ಎಜುಕೇಷ್ನಲ್ ಪರ್ಪಸಸ್ ಓನ್ಲಿ ಅಂತ. ನೀವು ಎಜುಕೇಷ್ನಲ್ ಪರ್ಪಸ್ ಬಿಟ್ಟು ಬೇರೆ ಪರ್ಪಸ್ ಯೂಸ್ ಮಾಡಿದರೆ ನನಗೆ ಅದಕ್ಕೆ ಸಂಬಂಧ ಇಲ್ಲ, ನಾನು ಜಸ್ಟ್ ಎಜುಕೇಷನಿಗೆ ಅಷ್ಟೇ ಇದು ಮಾಡ್ತಾ ಇರೋದು. ಅದಕ್ಕೆ ಹೇಳ್ಬಿಟ್ಟಿದ್ದೀನಿ ethicalhacking ಅಷ್ಟೇ ಅಂತ. ಆಮೇಲೆ ನೀವು ಇಲ್ಲಿಗಲ್ hacking ಮಾಡಿ ನನ್ನ ಮೇಲೆ ತಾಕ್ಬಿಟ್ರೆ ಏನು ಮಾಡೋಣ? ಫಸ್ಟ್ ಆಫ್ ಆಲು ಅದು ಒಂದು ಟಾಪಿಕ್ ಇದೆ, ಅದು ಒಂದು ತರ್ತೀನಿ. ನೀವು ಸರ್ಚ್ ಮಾಡ್ಬೋದು ಇಂಡಿಯನ್ ಲಾ, ಅದು IT act 2000 ಒಳಗಡೆ ಸೆಕ್ಷನ್ 66, 65, 66 ಒಳಗೆ A, B, C ಎಲ್ಲ ಇದ್ದಾವೆ. ಅವೆಲ್ಲ minimum imprisonment 5 years 3 years ಇದ್ದಾವೆ ನೋಡಿ ಮಿನಿಮಮ್. ಆಮೇಲೆ ನೀವು ದೊಡ್ಡ ದೊಡ್ಡ ಕಂಪ್ನಿಗೆ ಹಾಕಿ ಏನೇನಾರು ಅಟ್ಯಾಕ್ ಮಾಡಿಬಿಟ್ರೆ ಪಕ್ಕಾ 10 years 20 years ಹೋಗ್ಬಿಡ್ತೀರ. ಫೈನ್ ಎಲ್ಲ 3 lakhs 4 lakhs ಇದ್ದಾವೆ. ಇಲ್ಲಿ ನಿಮ್ಗೆ ಯಾವ್ದಾರ ಏನಾರ ಸರ್ಚ್ ಮಾಡಬೇಕಪ್ಪ, ಇಲ್ಲಿ ನನಗೆ ಯಾವ್ದಾರ ಬುಕ್ಸ್ ಬಗ್ಗೆ 48 laws of power search ಮಾಡಿದರೆ ತೋರಿಸುತ್ತೆ. ಅದು ನಾರ್ಮಲ್ ಬ್ರೌಸರಲ್ಲೇ ಸರ್ಚ್ ಮಾಡ್ಬೋದಲ್ಲ ನೀವು ಅಂತೀರಾ. ನಿಮಗೇನು ಇಷ್ಟ ಬರುತ್ತೆ ಅದನ್ನ ಇಲ್ಲಿ ಸರ್ಚ್ ಮಾಡಿ. ಅದು ಜಸ್ಟ್ ಟೈಮ್ ತೊಗೊತಾ ಇದೆ ನೋಡಿ. ಅದ್ರ ರಿಲೇಟೆಡ್ ಏನೇನು ಬರುತ್ತೆ ನೋಡಿ ಇಲ್ಲಿ ಎಲ್ಲ. ನಾನೇನೋ ಸರ್ಚ್ ಮಾಡಿದೆ ಅದು ಏನೋ ಬಂತು, ಅಫೋರ್ಡೆಬಲ್ ಹ್ಯಾಂಡ್ ಗನ್ಸ್ ಅಂತ. ಇದನ್ನು ನಾನೆಲ್ಲ ಓಪನ್ ಮಾಡಿಬಿಟ್ರೆ ಇದು ಮಾಡಿಬಿಡ್ತಾರೆ ಯೂಟ್ಯೂಬರ್. ಅದಕ್ಕೆ ನೀವೇ ಸರ್ಚ್ ಮಾಡಿ ಪರ್ಸ್ನಲ್ ಆಗಿ. ಇದು ಆನಿಯನ್ ಸರ್ಚ್ ಇಂಜಿನ್ ಹೆಂಗೆ ಹುಡುಕ್ಬೇಕಂತ ಗೊತ್ತಾಗಿದೆನಾ? ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ರೆಂಟ್ ಹ್ಯಾಕರ್ ಅಂತ ಇದೆ ನೋಡಿ, ಹ್ಯಾಕರ್ನೆಲ್ಲ ರೆಂಟ್ ಮಾಡ್ಬೋದು. ಇಲ್ಲಿ ಏನಾದ್ರು ಇದು ಕ್ಲಿಕ್ ಮಾಡಿದರೆ ಈ ಥರ ಬಂತು ನೋಡಿ. ಟೆಕ್ನಿಕಲ್ ಸ್ಕಿಲ್ಸ್ ಏನೇನಿದೆ ಹ್ಯಾಕರಿಗೆ, ಅನಾನಮಿಟಿ, ಪ್ರಾಡಕ್ಟು ಎಷ್ಟೆಷ್ಟಕ್ಕೆ ಇದು ಮಾಡ್ತಾ ಇದ್ದಾರೆ, ಬೈದು, small job, big job, DDoS attacks. Next class ಒಳಗೆ DDoS attacks ಹೆಂಗಿರುತ್ತೆ, ಹೆಂಗೆ ವರ್ಕ್ ಆಗುತ್ತೆ ಅಂತಲೂ ಶೋ ಮಾಡ್ತೀವಿ ನೋಡಿ. ಇದೆಲ್ಲ ಬಂದ್ಬಿಟ್ಟು ಇದು ಎಕ್ಸ್ಪೀರಿಯನ್ಸ್ ರೆಂಟ್ ಹ್ಯಾಕರ್ ಇದು ನಿಮಗೆಲ್ಲ ಬಿಟ್ಕಾಯಿನ್ ಒಳಗೆ ಟ್ರಾನ್ಸಾಕ್ಷನ್ ಆಗುತ್ತೆ. ಓಕೆ, ಇದು ಬಂದ್ಬಿಟ್ಟು ಈ ಇದ್ರದ್ದು ಆಯಿತು. ಯಾವುದು how to access deep web, dark web. ಇನ್ನು ಡೀಪಾಗಿ ಹೋಗ್ಬೇಕಂದ್ರೆ ನಮ್ಮದು VIP content ಒಳಗಡೆ ಇದ್ದಾವೆ, ಜಾಯಿನ್ ಆಗಿಬಿಟ್ಟು ನೋಡಿ ಏನೇನು ಡೀಪ್ ಆಗಿದ್ದಾವೆ ಅಂತ.
Okay, just close ಮಾಡೋಣ ಈ topic, how to visit deep web and dark web.